ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಚಿಲ್ಕವರೆಕಾಳು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಮೊಟ್ಟೆ, ಚಿಲ್ಕವರೆಕಾಳು ಮತ್ತು ರುಬ್ಬೋದಿಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಚಕ್ಕೆ, ಲವಂಗ, ಗಸಗಸೆ ಇಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ಚಿ ಪ್ಯಾನ್ ಇಟ್ಟು ನಾವು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅಂದರೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಹಾಗೆ ಮಾಡ್ಬೋದು, ಅದು ಬೇರೆ ಟೇಸ್ಟ್ ಬರುತ್ತೆ. ಈ ರೀತಿ ಹುರಿದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ, ಅಂದರೆ ನಾವು ಎಷ್ಟು ಮಾಡ್ತೀವಿ ಅಂತ ಸಾಂಬಾರು ಮೇಲೆ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಮಾಡೋದಾದರೆ ಒಂದು ಸ್ವಲ್ಪ ಕಮ್ಮಿ ಕ್ವಾಂಟಿಟೀಲಿ ಹಾಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ಜಾಸ್ತಿ ಕಮ್ಮಿ ಸಾಂಬಾರು ಮಾಡೋಕ್ಕೆ ನಾವು ಜಾಸ್ತಿ ಈರುಳ್ಳಿ ಎಲ್ಲ ತೊಗೊಂಬಿಟ್ಟಾಗ ತುಂಬಾ ಒಂಥರ ಅಷ್ಟೊಂದು ಟೇಸ್ಟ್ ಇರೋಲ್ಲ, ತುಂಬ ಒಡೊಡಕ್ ಥರ ಆಗೋಗುತ್ತೆ ಸಾಂಬಾರು. ಇವಾಗ ನೋಡಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಆಮೇಲೆ ನಾವು ಟೊಮೊಟೊ ಹಾಕ್ಕೋಬೇಕು. ಅಂದರೆ ನೀವು ಹಾಗೇ ಬೇಕಾದ್ರೆ ರುಬ್ಬಕ್ಕೆ ಡೈರೆಕ್ಟ್ ಹಾಕ್ಕೋಬೋದು, ಇಲ್ಲಾಂದರೆ ಹುರ್ಕೋಬೋದು. ನಾನು ಹುರಿಯೋದಕ್ಕೂ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಚಕ್ಕೆ, ಲವಂಗ ಅದನ್ನು ನಾನು ಹಾಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಟೊಮೊಟೊ ಏನು ತುಂಬ ಸ್ಮೂತ್ ಆಗಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಫ್ರೈ ಆದ್ರೂ ಸಾಕು. ಏಕೆಂದರೆ ನಮಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಇದು ಮೇಯ್ನು ಚೆನ್ನಾಗಿ ಫ್ರೈ ಆಗಿರಬೇಕು. ಕೆಲವರು ಟೊಮೊಟೊ ಹಾಕಿ ಹಾಕಿದ್ರೆ ಹಾಕ್ತಾರೆ, ಅಂದರೆ ಅತಿ ಜಾಸ್ತಿ ಹಾಕ್ಬಾರ್ದು, ತುಂಬ ಹುಳಿ ಥರ ಆಗೋಗ್ಬಿಡುತ್ತೆ. ಅಂದರೆ ಮಸಾಲೆ ಸಾಂಬಾರಿಗೆಲ್ಲ ಸ್ವಲ್ಪ ನಾವು ಟೊಮೊಟೊನ ಕಡಿಮೆನೇ ಹಾಕೋದು. ಇವಾಗ ಇದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಂಗೇ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಹಾಗೇ ರುಬ್ಬೋದಕ್ಕೆ ಡೈರೆಕ್ಟಾಗಿ ಹಾಕೋಬೋದು. ನಾನಿಲ್ಲಿ ಮಸಾಲೆ ಪದಾರ್ಥ ಏನು ಹುರಿತಾ ಇದ್ದೀನೋ ಎಲ್ಲದನ್ನೂ ಹಾಗೇ ಎಣ್ಣೆಲಿ ಸ್ವಲ್ಪ, ಅದಂದರೆ ಬೇಗ ಬಾಡೋಗ್ಬಿಡುತ್ತಲ್ವ, ಹಾಗೆ ಸುಮ್ಮನೆ ಬಿಸಿಲಿ ಸ್ವಲ್ಪ ಫ್ರೈ ಮಾಡಿದೆ ಅಷ್ಟೇ. ಇವಾಗ ನೋಡಿ, ಒಂದು ಜಾರ್ಗೆ ನಾನು ತೆಂಗಿನಕಾಯಿ ಮತ್ತು ಖಾರದ ಪುಡಿ, ಅಂದರೆ ನಾನು ಸಾಂಬಾರು ಎಷ್ಟು ಮಾಡ್ತೀನಿ ಅನ್ನೋದ್ರ ಮೇಲೆ ನಾನು ಎರಡು ಸ್ಪೂನು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ನೀವು ಕಮ್ಮಿ ಕ್ವಾಂಟಿಟಿಲಿ ಮಾಡೋದಾದರೆ ನೀವು ಕಡಿಮೆ ಹಾಕ್ಕೋಬೋದು. ಮತ್ತು ಇಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಹಾಕೋತಾ ಇದ್ದೀನಿ. ಮತ್ತು ನಾನು ಹುರಿದು ಇಟ್ಟಿದ್ದೆ ಗಸಗಸೆ, ಹಾಗಾಗಿ ನಾನು ಅದ್ರ ಜೊತೇಲಿ ಹುರಿಲಿಲ್ಲ, ಸಪ್ರೇಟ್ ಎತ್ತಿಕ್ಕಿದ್ನಲ್ಲ ಅದನ್ನು ಗಸಗಸೆನೂ ಹಾಕ್ಕೋತಾ ಇದ್ದೀನಿ. ಮತ್ತು ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ ಅಷ್ಟೇ, ಸ್ವಲ್ಪ ತಣ್ಣಗಾಗಿದೆ, ಅಷ್ಟೊಂದು ಫುಲ್ ತಣ್ಣಗಾಗಿಲ್ಲ. ಈಗ ಇದನ್ನು ರುಬ್ಕೋಬೇಕು.
ನಾನು ಕಡಲೆ ಗಿಡಲೆ ಏನು ಹಾಕಿಲ್ಲ, ಯಾಕೆಂದರೆ ತುಂಬ ಗಟ್ಟಿ ಬರುತ್ತೆ, ಎಲ್ಲ ತಳ ಹಿಡಿದ್ಬಿಡುತ್ತೆ ಕಡಲೆ ಹಾಕಿದ್ರೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಇವಾಗ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ, ಅಂದರೆ ನಾವು ಮಾಡೋವಾಗ ಸ್ವಲ್ಪ ಮೊಟ್ಟೆ ಎಲ್ಲ ಹಾಕೋದ್ರಿಂದ ಸ್ವಲ್ಪ ಅಗ್ಲನ ಪಾತ್ರೆ ಇಟ್ಟರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಸ್ವಲ್ಪ ಅಗ್ಲನ ಪಾತ್ರೆ ಇಟ್ಟು ನಾನು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಕೆಲವರು ಸಾಸಿವೆ ಎಲ್ಲ ಹಾಕ್ತಾರೆ, ನಾನಿಲ್ಲಿ ಸಾಸಿವೆ ಕರಿಬೇವು ಏನೂ ಯೂಸ್ ಮಾಡ್ತಾಯಿಲ್ಲ, ಏಕೆಂದರೆ ಮಸಾಲೆ ಸಾಂಬಾರು ಅನ್ನೋ ಕಾರಣಕ್ಕೆ ನಾನು ಹಾಗೇ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಚಿಲ್ಕ ಅವರೆಕಾಳನ್ನ ಹಾಕೋಬೇಕು. ಅಂದರೆ ನಾವು ಅವರೆಕಾಳು ಸೀಸನಲ್ಲಂತೂ ಮಾಡ್ತಾನೆ ಇರ್ತೀವಿ ಬೇರೆ ಬೇರೆ ಥರ ಎಲ್ಲ. ಬಟ್ ಇವಾಗ ಆಲೇ ಲಾಸ್ಟು ಮುಗಿಯೋಕ್ಕಾಗಿದೆ, ಹಾಗಾಗಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದ್ರ ಜೊತೇಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಳು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಆ ರೀತಿ ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಮಸಾಲೆನ ಹಾಕ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಒಂಥರ ಅದು ಕಾಳು ತುಂಬ ಹಸಿ ಹಸಿ ಥರನೇ ಇರುತ್ತೆ. ನೀವು ಕುಕ್ಕರಲ್ಲಿ ಬೇಕಾದರೂ ಮಾಡ್ಕೋಬೋದು. ಒಂದೇ ಸಲ ಮಾಮೂಲಿ ಎಲ್ಲ ಕುಕ್ಕರ್ಗೆ ಇಟ್ಬಿಟ್ಟು ಬೇಯಿಸ್ಕೋಬೋದು. ಬಟ್ ಕಾಳು ತುಂಬ ಬೆಂದೋಗ್ಬಿಡುತ್ತಲ್ವ, ಆ ಕಾರಣಕ್ಕೆ ನಾನು ಅಂದರೆ ಮೊಟ್ಟೆ ಬೇರೆ ಮತ್ತೆ ಹಾಕ್ಬೇಕಲ್ವ, ಅದಕ್ಕೋಸ್ಕರ ನಾನು ತಪ್ಪಲೆಲ್ಲೇ ಮಾಡ್ತಾಯಿದ್ದೀನಿ ಪಾತ್ರೆಯಲ್ಲಿ. ಇಲ್ಲ ಅಂದರೆ ನೀವು ಕುಕ್ಕರಲ್ಲೂ ಬೇಕಾದರೂ ಮಾಡ್ಕೋಬೋದು. ಅಂದರೆ ನಾನಿಲ್ಲಿ ಕಾಳು ಬೇಯಬೇಕಲ್ವ, ಅದಕ್ಕೋಸ್ಕರ ನಾನು ಜಾಸ್ತಿ ಮಸಾಲೆ ಹಾಕಿದ್ಮೇಲೆ ನೀರು ಹಾಕಿಲ್ಲ, ಒಂದು ಮೀಡಿಯಮಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪನ್ನು ನಾನು ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ, ಏಕೆಂದರೆ ಕಾಳು ಬೇಯಬೇಕಲ್ವ, ಅದಕ್ಕೆ ಚೆನ್ನಾಗಿ ಹಿಡಿಬೇಕು. ಇದು ಖಾರ ಚೆನ್ನಾಗಿ ಕುದಿಬೇಕು, ಆವಾಗ ನಮಗೆ ಸಾಂಬಾರು ಬೇಗ ಆಗೋಗುತ್ತೆ. ನಾವು ಮುಂಚೆನೇ ತುಂಬ ನೀರು ಹಾಕ್ಬಿಟ್ರೆ ತುಂಬ ಲೇಟಾಗುತ್ತೆ, ಮತ್ತು ಕಾಮ್ ಕಾಳು ಬೇಯೋದೂ ತುಂಬ ಕ ಲೇಟಾಗೋಗುತ್ತೆ. ಅದಕ್ಕೆ ನೋಡಿ ನಾನು ಒಂದು ಮೀಡಿಯಮಲ್ಲಿ ಹಾಕ್ಕೊಂಡಿದ್ದೆ, ಇನ್ನೂ ಬೆಂದಿಲ್ಲ. ಇನ್ನು ಇವಾಗ ಸ್ವಲ್ಪ ನೀರಿನ ಅಂಶ, ಮಸಾಲೆ ಚೆನ್ನಾಗಿ ಕುದ್ದು ಸ್ವಲ್ಪ ಗಟ್ಟಿಯಾಗಿದೆಯಲ್ಲ, ಇವಾಗ ನಾನು ನೀರು ಹಾಕೋತಾ ಇದ್ದೀನಿ. ಏಕೆಂದರೆ ಹಾಕಿದ ತಕ್ಷಣವೇ ನಾವು ಜಾಸ್ತಿ ಹಾಕ್ಬಿಟ್ರೆ ಕ್ವಾಂಟಿಟಿ ಗೊತ್ತಾಗಲ್ಲ, ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ಅಂತ. ಆವಾಗೇನಾಗುತ್ತೆ, ತುಂಬ ಮುಂಚೆನೇ ನೀರು ಹಾಕೊಂಬಿಟ್ರೆ ತುಂಬ ತೆಳುವಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಕಾಳು ನೋಡಿಕೊಂಡು ಬೆಂದಾದಮೇಲೆ ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ನೋಡಿ ಆವಾಗಲೇ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸಿದೆ, ಇವಾಗ ಬೆಂದಿದೆ, ಮಸಾಲೆನೂ ಚೆನ್ನಾಗಿ ಹಿಡ್ದಿರುತ್ತಲ್ವ. ಇವಾಗ ನಾವು ಕಾಳು ಬೆಂದಾದಮೇಲೆ ನಾವು ಮೊಟ್ಟೆ ಹಾಕ್ಕೋಬೇಕು. ಮೊಟ್ಟೆ ಏನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ವಲ್ಲ, ಒಂದು ಕುದಿ ಕುದ್ರೆ ಸಾಕು, ಮೊಟ್ಟೆ ಬೆಂದೋಗ್ಬಿಡುತ್ತೆ. ಹಾಗಾಗಿ ಅಂದರೆ ನಿಮ್ಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಆರರಿಂದ ಏಳು ಮೊಟ್ಟೆ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಕಾಳು ಜಾಸ್ತಿ ಇದ್ದಾಗ ಮೊಟ್ಟೆ ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೆಯುತ್ತೆ, ಕಾಳು ಸ್ವಲ್ಪ ಕಡಿಮೆ ಇದ್ದಾಗ ಸ್ವಲ್ಪ ಮೊಟ್ಟೆ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಆರರಿಂದ ಏಳು ಮೊಟ್ಟೆ ಹಾಕ್ತಾಯಿದ್ದೀನಿ. ಬಟ್ ಹಾಕಿದ ತಕ್ಷಣ ತಿರುಗಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕು. ಆವಾಗ ನೋಡಿ ಈ ರೀತಿ ಸ್ವಲ್ಪ ಮೊಟ್ಟೆ ಮೊಟ್ಟೆ ಆಗಾಗೆ ಇರುತ್ತೆ. ಹಾಕಿದ ತಕ್ಷಣ ತಿರುಗ್ಬಿಟ್ರೆ ಎಲ್ಲ ಮಿಕ್ಸ್ ಆಗೋಗ್ಬಿಡುತ್ತೆ. ಬಟ್ ನೀವು ಇದನ್ನು ಗಟ್ಟಿಗೆ ಬೇಕಾದ್ರೂ ಮಾಡಿಕೊಂಡು ಪೂರಿ ಸಾಗು ಮಾಡ್ತಾರಲ್ಲ ಆ ಟೈಪ್ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಸಾಂಬಾರು ಅಂದರೆ ನೀವು ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಮತ್ತು ರಾಗಿ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ನೋಡಿ ಚೆನ್ನಾಗಿ ಕುದ್ದಿದೆ, ಮೊಟ್ಟೆನೂ ಬೆಂದಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಈಗ ಚಿಲ್ಕ ಅವರೆಕಾಳು ಮೊಟ್ಟೆ ಸಾಂಬಾರು ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಅದು ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಸೀಸನಲ್ಲಿ ತುಂಬ ಇಷ್ಟ ಆಗುತ್ತೆ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.